We want justice. We want justice. We want justice. Save the Savior. Save the Savior.
ಅದೇ ಜಾಗದಲ್ಲಿ ನಾವಿದ್ರೆ ನಮ್ಮ ಪರಿಸ್ಥಿತಿ ಏನು ಅನ್ನೋದು ನಮಗೆ ತಲೆಗೆ ಬರುತ್ತೆ.
ಬೇಕು. ಎಲ್ಲಿವರೆಗೆ ಹೋರಾಟ?
ನಮ್ಮ ಭಾರತೀಯ ಹಿಸ್ಟರಿಯ ಒಂದು ಕರಾಳ ದಿನ, ಒಂದು ಕಪ್ಪು ಮಚ್ಚೆ.
ಕೋಲ್ಕತ್ತಾದಲ್ಲಿ ಲೇಡಿ ಡಾಕ್ಟರ್ ಮರ್ಡರ್ ಮತ್ತು ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶದ ಎಲ್ಲ ಕಡೆಗಳಿಂದ ಆಕ್ರೋಶದ ಜ್ವಾಲೆ ಹೆಚ್ಚಾಗ್ತಾ ಇದೆ. ದಿನದಿಂದ ದಿನಕ್ಕೆ ಈ ಪ್ರತಿಭಟನೆ ಕಾವು ಜೋರಾಗ್ತಾ ಇದ್ದು, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕೊಟ್ಟಂತಹ ಬಂದ್ ಕರೆಗೆ ನೆ ಏನೋ ಹೊಸಕೋಟೆಯಲ್ಲಿ ವೈದ್ಯಕೀಯ ಸಿಬ್ಬಂದಿ ಈ ಲೇಡಿ ಡಾಕ್ಟರ್ಗೆ ನ್ಯಾಯ ಸಿಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿ ಮೆರವಣಿಗೆ ನಡೆಸಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಮನವಿ ಕೊಟ್ಟಿದ್ದಾರೆ. ಸಂಬಂಧಪಟ್ಟ ತನಿಖಾ ಸಂಸ್ಥೆ ತನಿಖೆನ ಶೀಘ್ರಗೊಳಿಸಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ.
ಡಾಕ್ಟರ್ಸ್ ಇದ್ದೀವಿ, ಆಗಿರೋ ದೊಡ್ಡ ನಮಗೂ ಕಲ್ ಕಿತ್ತು ಬರುತ್ತೆ. ಅವ್ರ ಅಪ್ಪ ಅಮ್ಮನಿಗೆ ಮಾತ್ರ ಅಲ್ಲ, ನಮ್ಗೆ ಇಲ್ಲಿಂದನೂ ತುಂಬ ದುಃಖ ಆಗುತ್ತೆ. ಅದೇ ಜಾಗದಲ್ಲಿ ನಾವಿದ್ರೆ ನಮ್ಮ ಪರಿಸ್ಥಿತಿ ಏನು ಅನ್ನೋದು ನಮಗೆ ತಲೆಗೆ ಬರುತ್ತೆ. ನಮ್ಮ ಅಪ್ಪ ಅಮ್ಮ ಏನು ಥರ ಅನುಭವಿಸ್ತಾರೆ, ಅವ್ರ ಅಪ್ಪ ಅಮ್ಮನಿಗೆ ಯಾರು ಗತಿ ಇವಾಗ? ಅದೇನಾಗಿದೆ ಎಲ್ರಿಗೂ ಶಿಕ್ಷೆ ಕೊಡಬೇಕು. ಕರೆಕ್ಟಾಗಿ ಸಿ ಬಿ ಐ ಇನ್ವೆಸ್ಟಿಗೇಷನ್ ಮಾಡಬೇಕು, ತಪ್ಪು ಮಾಡಿರೋಕೆ ಶಿಕ್ಷೆ ಕೊಡಲೇಬೇಕು ಸರ್.
ಆಗಸ್ಟ್ ಒಂಬತ್ತನೇ ತಾರೀಕು ರಾತ್ರಿ ಘಟನೆ ನಮ್ಮ ಭಾರತೀಯ ಹಿಸ್ಟರಿಯ ಒಂದು ಕರಾಳ ದಿನ, ಒಂದು ಕಪ್ಪು ಮಚ್ಚೆ. ಈ ಹೇ ಕೃತ್ಯವನ್ನು ಬರೀ ಭಾರತೀಯರು ಮಾತ್ರ ನೋಡ್ತಾ ಇಲ್ಲ, ಇಡೀ ಪ್ರಪಂಚ ನೋಡ್ತಾ ಇದೆ. ನೀವು ಯಾವುದೇ ಇಂಟರ್ನ್ಯಾಷನಲ್ ನ್ಯೂಸಲ್ಲಿ ನೋಡಿ, ನೀವು ಭಾರತದ ಬಗ್ಗೆ ಒಂಥರ ಅಸಹ್ಯ ಭಾವನೆಯಿಂದ ನೋಡ್ತಾ ಇದ್ದಾರೆ. ಇಲ್ಲಿ ಇರೋರೆಲ್ಲ ನಾನು ಬರೀ ರೇಪ್ ಆ್ಯಂಡ್ ಮರ್ಡರ್ಸ ಆ ಥರ ಕಾಣ್ತಾ ಇದೆ. ತನ್ನ ಪಾಡಕ್ಕೆ ತಾನು ಡ್ಯೂಟಿ ಮಾಡ್ತಾ ಇದ್ದ ಒಬ್ಬ ಪೋಸ್ಟ್ ಗ್ರಾಜ್ಯುಯೇಟ್ ರಾತ್ರಿ ಒಂದು ಗಂಟೆಯಲ್ಲಿ ತನ್ನ ಸಹಪಾಠಿಗಳ ಜೊತೆ ಊಟ ಮಾಡಿ ಸ್ವಲ್ಪ ಹೊತ್ತು ನಾನು ರೆಸ್ಟ್ ತಗೊಳ್ತೀನಿ, ಬೆಳಗ್ಗೆಯಿಂದ ಕೆಲಸ ಮಾಡಿದ್ದೀನಿ, ಸ್ವಲ್ಪ ರೆಸ್ಟ್ ತಗೊಳ್ತೀನಿ ಅಂತ ಮಲ್ಕೊಂಡಿದ್ರೆ ಬೆಳಗ್ಗೆ ಎದ್ದು ನೋಡಿದಾಗ ಹೆಣವಾಗಿ ಮಲಗಿದ್ಲು. ಬರೀ ಹೆಣ ಅಲ್ಲ, ಕ್ರೂರವಾಗಿ ಅವಳನ್ನು multi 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 people, not single person, multiple people rape ಮಾಡಿ ಮರ್ಡರ್ ಮಾಡಿ ಯಾವ ಯಾವ ಲೆವೆಲ್ಗೆ ಅಂತಂದರೆ ಅವಳ ತೊಡೆ ಮೂಡೆ ಮೂಳೆಯನ್ನು ತಿರುಚಿ, ನಾವು ನೈಂಟಿ ಡಿಗ್ರಿ ಆ್ಯಂಗಲ್ ಅಂತ ಹೇಳ್ತೀವಿ, ಹೀಗೆ ತಿರುಚಿ ಕ್ರೂರವಾಗಿ ಮರ್ಡರ್ ಮಾಡಿದ್ದಾರೆ. ಇವರು ಯಾರೇ ಆಗಲಿ, ಇವರ ಮನುಷ್ಯರಲ್ಲ, ಮೃಗಗಳಿಗಿನ್ನ ಹೊಲಸು ಇವರು. ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದರ ಬಗ್ಗೆ ಕಠಿಣವಾದ ಕ್ರಮ ತಗೋಬೇಕು. ಯಾರು ಕಲ್ಪಿಸಿದ್ದಾರೆ ಅವರನ್ನು ಬೇಗ ಅರೆಸ್ಟ್ ಮಾಡಿ ಅವರಿಗೆ ಕಠಿಣವಾದ ಶಿಕ್ಷೆ, ಕ್ರೂರವಾದ ಶಿಕ್ಷೆ ನೀಡಬೇಕು ಅಂತ ನಾವು ಸರ್ಕಾರಕ್ಕೆ ಮೊರೆ ಹೋಗಿದ್ದೀವಿ ಮತ್ತು ಮನವಿ ನೀಡಿದ್ದೀವಿ.
ಒಂದು ಹೆಣ್ಮಗಳು.
ಆ ಥರ ವಿಷಯಕ್ಕೆ ಬಂದಾಗ ಈ ಕೃತ್ಯ ಎಲ್ಲ ಬರೀ ಕಾಮನ್ ಮ್ಯಾನ್ ಪೀಪಲ್ಗಳಿಗೆ ಯಾಕಾಗತ್ತೆ? ಈ ವಿಷಯಕ್ಕೆ ಈ ಪಾಲಿಟಿಷಿಯನ್ಸ್ ಮಕ್ಕಳಿಗೆ, ಬ್ಯೂರೋಕ್ರಾಟ್ಸ್ ಮಕ್ಕಳಿಗೆ ಯಾಕೆ ಆಗಲ್ಲ ಅಂತ ಅನ್ಸತ್ತೆ. ಅವ್ರಿಗಾದ್ರೆ ಅಟ್ಲೀಸ್ಟ್ ಇನ್ನೊಂದು ಸ್ವಲ್ಪ ಜಸ್ಟಿಸ್ ಫಾಸ್ಟಾಗಿ ತರ್ಬೋದು ಅಂತ. ಕಾಮನ್ ಪೀಪಲ್ ತುಂಬ ಸಫರ್ ಮಾಡ್ತಾ ಇದ್ದಾರೆ. ನಮಗೆ ಜಸ್ಟಿಸ್, ಇಂಡಿಯನ್ ಜಸ್ಟಿಸಲ್ಲಿ ನಂಬಿಕೆ ಇದೆ. ಇದೊಂದು ಜಸ್ಟಿಸ್ ಸಿಗತ್ತೆ ಅನ್ನೋ ದೃಷ್ಟಿಯಿಂದ ನಾವು ಇಷ್ಟೊಂದು ದೊಡ್ಡದಾಗಿ ಸ್ಟ್ರೈಕ್ನ ಮಾಡ್ತಾ ಇದ್ದೀವಿ, ಪ್ರೆಷರ್ ತರ್ತಾ ಇದ್ದೀವಿ. ಪ್ರೆಷರ್ ತರೋ ಅಂಥ ಕೆಲಸನೇ ಆಗಬಾರ್ದು ಇದರಲ್ಲಿ.
ಯಾರಿಗೂ ತೊಂದರೆ ಆಗಬಾರ್ದು.
ಯಾ ಡೈರೆಕ್ಟಾಗಿ ಇದು ವಿಷಯಕ್ಕೆ ಬರಬೇಕು. ಇಷ್ಟೊಂದು ಪ್ರೆಷರ್ ತೊಗೊಂಡು ಗೌರ್ಮೆಂಟ್ ಅವರು ಸೂಯಿಸೈಡ್ ಅಂತ ಹೇಳ್ಬಿಟ್ಟು ಎಂಥದ್ದು ಬೇಜವಾಬ್ದಾರಿ ಇದನ್ನು ಕೊಡಬಾರ್ದು ಅಂತ ಹೇಳಿ ಇದು ಮಾಡ್ತೀವಿ. ಯಾವ ತಂದೆ ತಾಯಿಗೂ ಸಹ ಈ ಥರ ಬರಬಾರ್ದು.
ಬೇಕು. ಎಲ್ಲಿವರೆಗೆ ಹೋರಾಟ?
ಬೇಕು, ಬೇಕೇ ಬೇಕು.
We want justice. We want justice.